ನಮಸ್ಕಾರ ಡಾರ್ಲಿಂಗ್ಸ್, ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. P K L two thousand twenty four Bengaluru Bulls versus U Mumba. ಎಂತ ಮ್ಯಾಚ್ ಗುರು! ಯು ಮುಂಬಾಗೆ ಟಕ್ಕರ್ ಕೊಟ್ಟಿದ್ದು ನಮ್ಮ ಬೆಂಗಳೂರು ಬುಲ್ಸ್. ಹಳೆ ಸೇಡನ್ನ ಮುಯ್ಯಿನ ರೂಪದಲ್ಲಿ ತೀರಿಸಿದ್ದು ನಮ್ಮ ಬೆಂಗಳೂರು ಬುಲ್ಸ್. ಸುರ್ಜೀತ್ ಹಾಗೂ ರಣ್ ಸಿಂಗರ ಅಬ್ಬರ ಶುರುವಾಯಿತು ಗುರು. ಕಂಪ್ಲೀಟ್ಲಿ ಡಾಮಿನೇಟ್ ಮಾಡಿದ್ದು U mumba ನಮ್ಮ ಮೇಲೆ. ಫಸ್ಟ್ ಹಾಫ್ ನಲ್ಲಿ ಖಂಡಿತ ಲೀಡ್ ನಲ್ಲಿದ್ರು, ಎರಡು ಅಂಕ ಲೀಡ್ ನಲ್ಲಿ ಖಂಡಿತವಾಗಿಯೂ ಇದ್ರು. ಬಟ್ ಸೆಕೆಂಡ್ ಹಾಫ್ ಕಳೆದಾದ್ಮೇಲೆ ಶುರು ಹಚ್ಕೊಂಡಿದ್ದು Ran Singh versus Surjeet Singh combination set ಆಗಿ ಹೋಗಿತ್ತು ಗುರು. ಅಷ್ಟೊತ್ತಾಗ್ಲೇ ಇಬ್ರನ್ನು ಕೂಡ ತಡೆಯೋದು ಸಾಕಷ್ಟು ಕಷ್ಟ ಆಗಿತ್ತು. ಈ ಟೀಮ್ ಈ ಟೀಮ್ ಬೆಂಗಳೂರು ಬುಲ್ಸ್ ಈ ಬಾರಿ ಪ್ಲೇ ಆಫ್ ಗೆ ಕ್ವಾಲಿಫೈ ಆಗ್ಲೇಬೇಕು ಅಂತ ಪಣ ತೊಟ್ಟು ನಿಂತಿದ್ದಾರೆ ಗುರು. ಯಾವುದೇ ಟೀಮ್ ಬಂದ್ರು ಕೂಡ ಬಿಡ್ತಾ ಇಲ್ಲ ನಮ್ಮ ಬೆಂಗಳೂರು ಬುಲ್ಸ್. ನಲವತ್ತೆರಡು ಮೂವತ್ತೈದು ಹೋದ ಮ್ಯಾಚ್ ಏನ್ ನಾವು ಐದು ಪಾಯಿಂಟ್ ಲೀಡ್ ನಿಂದ ಸೋತಿದ್ದೋ, ಅದೇ ಲೀಡ್ ನಿಂದ ಇವತ್ತು U mumba ತಂಡದ ಸೋಲ್ಸಿ ಗೆಲುವಿನ ನಗೆ ಬೀರಿರೋದು ನಮ್ಮ ಬೆಂಗಳೂರು ಬುಲ್ಸ್. ರೈಡಿಂಗ್ ಪಾಯಿಂಟ್ ವಿಚಾರಕ್ಕೆ ಬಂದ್ರೆ ಹತ್ತೊಂಬತ್ತು ರೈಡಿಂಗ್ ಪಾಯಿಂಟ್ ನ ತಗೊಂಡಿದ್ದು ನಮ್ಮ ಬೆಂಗಳೂರು ಬುಲ್ಸ್. ಆದ್ರೆ ಹದಿನೆಂಟು ರೈಡ್ ಅಂಕನ ಕಲೆ ಹಾಕಿದ್ದು U mumba ತಂಡ. ಬಟ್ ಬೆಂಗಳೂರು ಬುಲ್ಸ್ ತಂಡದ ಪರವಾಗಿ ನೋಡೋದಾದ್ರೆ ಪ್ರತೀಕ್ ಅವರು ಮೂರು ಟ್ಯಾಕಲ್ ಮಾಡಿ ಒಳ್ಳೆ ಸಪೋರ್ಟಿಂಗ್ ರೈಡಿಂಗ್ ಪ್ರದರ್ಶನ ಕೊಡ್ತಾರೆ. ಅದ್ರ ಜೊತೆಗೆ ಒಂದು ಬೋನಸ್ ಅಂಕ ಬೇರೆ ತಗೊಂಡು ನಾಲ್ಕು ಅಂಕನ ಈ ಮ್ಯಾಚ್ ನಲ್ಲಿ ಗಳಿಸ್ಕೊಳ್ತಾರೆ. ಬಟ್ ಸುಶೀಲ್ ಅವರು ಸೂಪರ್ ಟೆನ್ ಗಳಿಸೋದ್ರ ಮೂಲಕ ಈ ಮ್ಯಾಚ್ ನಲ್ಲಿ ಲೈಡಿ ಲೈಡಿಂಗ್ ಅಲ್ಲ ಅದು ರೈಡಿಂಗ್ ವಿಭಾಗನ ಇವತ್ತೂ ಕೂಡ ಲೀಡ್ ಮಾಡ್ತಾರೆ ಗುರು. ಅದ್ರ ಜೊತೆಗೆ ಅಕ್ಷಿತ್ ದುಲ್ ಒಳ್ಳೆ ಸಪೋರ್ಟಿಂಗ್ ರೈಡಿಂಗ್ ಪ್ರದರ್ಶನ, ಇವತ್ತೂ ಕೂಡ ಎಂಟು ಅಂಕನ ಕಲೆ ಹಾಕ್ತಾ ಇದ್ದಾರೆ ಗುರು. ಇಂಥ ಒಬ್ಬ ಒಳ್ಳೆ ಪ್ಲೇಯರ್ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಅವಶ್ಯಕತೆ ಇತ್ತು. ಬಟ್ ಈ ಸೀಸನ್ ಕೂಡ ಒಂದು ಹೊಸ ಪ್ರತಿಭೆ ಉಟ್ಕೊಳ್ಳೋದ್ರ ಮೂಲಕ ಬೆಂಗಳೂರು ಬುಲ್ಸ್ಗೆ ಒಂಥರ ಆನೆ ಬಲ ಬಂದಂಗಾಗಿದೆ. ಖಂಡಿತ ಭರತ್ ಅವರು ಇವತ್ತು ಕೂಡ ಕಂಪ್ಲೀಟ್ಲಿ ಆಫ್ ಆಗಿ ಹೋಗ್ಬಿಟ್ಟಿದ್ದಾರೆ. ಭರತ್ ಅವರಿಂದ ಹೇಳ್ಕೊಳ್ಳುವಂತ ಪ್ರದರ್ಶನ ಖಂಡಿತ ಯಾಕೋ ಬರ್ತಾ ಇಲ್ಲ ಈ ಸೀಸನ್. ಏನಾಗಿದೆ ಅವ್ರಿಗೆ? ಏನಾದ್ರು ಡಿಸಪಾಯಿಂಟ್ ಆಗಿದ್ದಾರಾ? ಲವ್ ಫೇಲ್ಯೂರ್ ಏನಾದ್ರು ಆಗಿದ್ಯಾ? ಖಂಡಿತ ಗೊತ್ತಿಲ್ಲ ಗುರು. ಇನ್ನು ಸುರ್ಜೀತ್ ಸಿಂಗ್ ಅವರ ವಿಷಯಕ್ಕೆ ಬಂದ್ರೆ ಆರು ಟ್ಯಾಕಲ್ ಪಾಯಿಂಟ್ ತಗೊಳ್ಳೋದ್ರ ಮೂಲಕ ಐಫೈನ ಗಳಿಸ್ಕೊಳ್ತಾರೆ ಇವತ್ತು. ರಣ್ ಸಿಂಗ್ ಅವರು ನಾಲ್ಕು ಟ್ಯಾಕಲ್ ಪಾಯಿಂಟ್ ಪ್ಲಸ್ ಒಂದು ಬೋನಸ್ ಅಂಕ ಜೊತೆಗೆ ಐದು ಅಂಕನ ಈ ಮ್ಯಾಚ್ ನಲ್ಲಿ ಗಳಿಸ್ಕೊಂಡ್ರೆ, ಸೌರಭ್ ನಂದಲ್ ಎರಡು ಟ್ಯಾಕಲ್ ಪಾಯಿಂಟ್ ನ ತಗೊಳ್ತಾರೆ. ಒಟ್ಟಾರೆ ಟೀಮ್ ಒಗ್ಗಟ್ಟಿನಲ್ಲಿ ಪ್ರದರ್ಶನ ಇದೆ ಅಂತ ತೋರಿಸ್ಕೊಟ್ಟಿರೋದು ನಮ್ಮ ಬೆಂಗಳೂರು ಬುಲ್ಸ್. ನಮ್ಮ ಕೆಂಪು ಗೂಳಿಗಳು, ಇವರ ಅಬ್ಬರಕ್ಕೆ ಸಾಟಿನೇ ಇಲ್ಲ. ಮುಂದೆ ಬಂದರೆ ಒದೆಯುತ್ತೀವಿ, ಹಿಂದೆ ಬಂದರೆ ಗುಮ್ಮುತ್ತೀವಿ ಅನ್ನೋ ರೇಂಜ್ಗೆ ಇವತ್ತು ಉಲ್ಟಾ ಪಲ್ಟಾ ಮಾಡ್ಬಿಟ್ಟಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ ಸ್ಲೋಗನ್ನೇ ಅಂತ ಹೇಳ್ಬಹುದು. ಇನ್ನು ಜೈ ಭಗವಾನ್ U mumba ತಂಡದ ಪರವಾಗಿ ಹತ್ತು ಅಂಕಗಳನ್ನ ಕಲೆ ಹಾಕೋದ್ರ ಮೂಲಕ ಸೂಪರ್ ಟೆನ್ ಗಳಿಸ್ಕೊಳ್ತಾರೆ. ಸೋಂಬೀರ್ ಅವರು ಐಫೈನ ಗಳಿಸ್ಕೊಳ್ತಾರೆ. ಅದ್ ಬಿಟ್ರೆ ಜಫರ್ ಗಣೇಶ್ ಅವರು ಕೂಡ ಐದು ಅಂಕನ ಕಲೆ ಹಾಕ್ತಾರೆ. ಅದ್ ಬಿಟ್ರೆ ಇನ್ನು ಮಹೇಂದರ್ ಸಿಂಗ್, ನಮ್ಮ ಮಾಜಿ ಬೆಂಗಳೂರು ಬುಲ್ಸ್ ಆಟಗಾರ, ಮೂರು ಅಂಕನ ಕಲೆ ಹಾಕ್ತಾರೆ ಈ ಮ್ಯಾಚ್ ನಲ್ಲಿ. ಇನ್ನು ಮುಕ್ಲೇನಿ ಮುಕ್ಲೇನಿ ಎಲ್ಲ ಗುರು, ಇದು ಮುಕಿಲಾನ್ ಅವರು ಎರಡು ಟ್ಯಾಕಲ್ ಪಾಯಿಂಟ್ ನ ಗಳಿಸ್ಕೊಳ್ತಾರೆ ಈ ಮ್ಯಾಚ್ ನಲ್ಲಿ. ಸೊ ಆಲ್ಮೋಸ್ಟ್ ಇವ್ರನ್ನು ಕೂಡ ಸುಮಾರು ಸಬ್ಸ್ಟಿಟ್ಯೂಟ್ಗಳನ್ನ ಮಾಡ್ತಾರೆ, ಬಟ್ ಯಾವುದೂ ಕೂಡ ಬೆಂಗಳೂರು ಬುಲ್ಸ್ ವಿರುದ್ಧ ವರ್ಕ್ ಆಗೋದಿಲ್ಲ. ಯಾಕೆಂದ್ರೆ ಇದು ನಮ್ಮ ಗೂಳಿಗಳು. ಇವತ್ತಿನ ಗೆಲುವಿಗಾಗಿ ನಾವು ಕಾದು ಕುಳಿತಿದ್ದು. ಯಾವ ತಂಡ ಆಗ್ಲಿ ಯಾವುದೇ ಪ್ಲೇಯರ್ ಆಗ್ಲಿ ಬಂದ್ರು ಬಿಟ್ಕೊಡೋ ಚಾನ್ಸೇ ಇರ್ಲಿಲ್ಲ ಗುರು. ನಾಲ್ಕು ಟ್ಯಾಕಲ್ ಪಾಯಿಂಟ್ ಅಲ್ಲ ಗುರು, ಇದು ನಾಲ್ಕು ಅಂಕಗಳನ್ನ ಕಲೆ ಹಾಕ್ತೀವಿ. ಯಾಕೆಂದ್ರೆ ಎರಡು ಬಾರಿ U mumba ತಂಡನ ಆಲ್ಔಟ್ ಮಾಡ್ತೀವಿ, ನಾವು ಕೂಡ ಒಂದು ಬಾರಿ ಆಲ್ಔಟ್ ಆಗ್ತೀವಿ ಗುರು. ಬಟ್ ಎಕ್ಸ್ಟ್ರಾ ಪಾಯಿಂಟ್ ವಿಚಾರಕ್ಕೆ ಬಂದ್ರೆ ಎರಡು ಎಕ್ಸ್ಟ್ರಾ ಪಾಯಿಂಟ್ ತಗೊಂಡಿದ್ದು ನಮ್ಮ ಬೆಂಗಳೂರು ಬುಲ್ಸ್ ಆದ್ರೆ ಒಂದು ಎಕ್ಸ್ಟ್ರಾ ಪಾಯಿಂಟ್ ನ ಕಲೆ ಹಾಕಿದ್ದು ನಮ್ಮ U mumba ತಂಡ ಆಗಿತ್ತು. ಬಟ್ ಸೂಪರ್ ರೈಡ್ ವಿಚಾರಕ್ಕೆ ಬಂದ್ರೆ ಒಂದು ಸೂಪರ್ ರೈಡ್ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಗೂಳಿಗಳು ಮಾಡ್ತಾರೆ. ಬಟ್ ಸುಶೀಲ್ ವರ್ಸಸ್ Ankit dhull ಅವರ ರೈಡಿಂಗ್ ಕಾಂಬಿನೇಷನ್ ಸಖತ್ತಾಗಿ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ ಸೆಕೆಂಡ್ ಹಾಫ್ ನಲ್ಲಿ ಶುರು ಆಗಿದ್ದೇನೆ ಡಿಫೆನ್ಸಿಂಗ್ ಗುರು. ಎಂತ ಡಿಫೆನ್ಸ್ ಗುರು, ಕೊನೆ ರೈಡ್ ಕೂಡ ಬಿಟ್ಕೊಡ್ತೇನೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ. ಕೊನೆಯಲ್ಲೂ ಕೂಡ ಸುರ್ಜಿತ್ ಸಿಂಗ್ ಅವರು ಎಂತ ಬ್ಲಾಕ್ ಗುರು, ಪ್ಲೇಯರ್ಸ್ ನ ಎತ್ತಿ ಆಚೆ ಬಿಸಾಕ್ಬಿಡ್ತಾರೆ. ಸೊ ಸುರ್ಜಿತ್ ಸಿಂಗ್ ಅಂತ ಒಬ್ಬ ಬೆಂಕಿ ರೈಡರ್ ಇರ್ಬೇಕಾದ್ರೆ ನಮ್ಮ ತಂಡದಲ್ಲಿ ಬೇರೆ ಇನ್ನೇನ್ ಬೇಕು ಗುರು. ಸೊ ಬೆಂಕಿ ರೈಡರ್ ಅಲ್ಲ, ಬೆಂಕಿ ಡಿಫೆಂಡರ್ ಅವರು. ಸೊ ನಿಮ್ಗೆ ಅನಿಸುತ್ತೆ? ನನ್ಗಂತೂ ಇವತ್ತಿನ ಮ್ಯಾಚ್ ಹೀರೋಸ್ಗಳು ಅಂತ ಹೇಳ್ತೀನಿ, ಹೀರೋ ಅಂತ ಹೇಳೋದಿಲ್ಲ, ಹೀರೋಸ್ಗಳು. ಸುರ್ಜಿತ್ ಸಿಂಗ್ ಹಾಗೂ ರಣ್ ಸಿಂಗ್ ಅದ್ಭುತವಾದ ಟ್ಯಾಕಲ್ ಮಾಡೋದ್ರ ಮೂಲಕ ಬೆಂಗಳೂರು ಬುಲ್ಸ್ ನ ಗೆಲುವಿನ ನಗೆ ಬೀರಲು ಕಾರಣ ಆದ್ರೂ ಅಂತ ನಂಗನ್ಸುತ್ತೆ ಗುರು. ಸೊ ನಿಮ್ಗೆ ಗೆಲುವಿಗೆ ಕಾರಣ ಯಾರು ಅನ್ನೋದನ್ನ ಕಮೆಂಟ್ಸ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಕಾಯ್ತಾ ಇರಿ. ಅಲ್ಲಿವರೆಗೂ tata, bye bye, see you.